ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ಏನು ಟೊಮೊಟೊ ರಾಶಿ ಹಾಕೊಂಡು ಅದನ್ನ ತೋರಿಸ್ತಾವನೆ ಅಂದ್ಕೊಂತಾ ಇದ್ದೀರಾ? ಇದಕ್ಕೆ ಒಂದು ಕಾರಣ ಇದೆ ಸ್ನೇಹಿತರೆ. ಏನಿರ್ಬೋದು ಕಾರಣ ಅಂತ ಯಾರಾದ್ರೂ ಗೆಸ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲೇ ಕಾಮೆಂಟ್ ಹಾಕ್ಬಿಡಿ. ಸೊ ಇಲ್ಲ ಅಂತ ಹೇಳಿದ್ರೆ ಮಾಹಿತಿ ಮುಂದೆ ಬರ್ತಾ ಇರ್ತದೆ, ಹೋಗ್ತಾ ಹೋಗ್ತಾ ನೋಡ್ತಾ ಇರಿ ಸ್ನೇಹಿತರೆ. ಟೊಮೊಟೊ ವಿಚಾರಗಳಿಗೆ ಬಂದಾಗ ಸೂಕ್ತವಾದ ತಳಿ ಆಯ್ಕೆ ಮಾಡಿಲ್ಲ ಅಂತ ಹೇಳಿದ್ರೆ ಇಂಥ ಪರಿಸ್ಥಿತಿ ಬರುತ್ತೆ. ಅಲ್ಪ ಸ್ವಲ್ಪ ರೇಟ್ ಇರೋವಾಗ ಯಾಕಪ್ಪ ಈ ರೀತಿ ತಗೊಂಬಂದು ಸುರಿದಿರ್ತಾರೆ ಅಂತ ಕೇಳ್ಬೋದು ನೀವು. ಇದೆಲ್ಲ ಬಂದು ವೇಸ್ಟೇಜ್ ಸ್ನೇಹಿತರೆ, ಗಿಡದಿಂದ ಉದುರಿರುವಂತ ಕಾಯಿಗಳು. ನಾವು ಉದುರಿರೋದಕ್ಕೆ ಏನ್ ಕಾರಣ, ಯಾವ ತಳಿ ಅಂತೆಲ್ಲ ಮಾತಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಬಂದು ತಳಿ ವಿಚಾರಕ್ಕೆ ಬಂದಾಗ ಇದು syngenta baaho ತಳಿ ಸ್ನೇಹಿತರೆ. ಇದು ಮುಖ್ಯವಾಗಿ ಮಾಡಿರುವಂಥದ್ದು ಬೇಸಿಗೆ ತಳಿ ಅಂತ. ಆದರೆ ರೈತರು ಅಥವಾ ನರ್ಸರಿ ಅವರು ಮಾಡುವಂಥ ತೊಂದರೆಗಳಿಂದ ಆಗ್ಲಿ, ಅಥವಾ ರೈತರು ಏನೋ ಫಸಲು ಚೆನ್ನಾಗಿ ಬಿಡ್ತದೆ ಅನ್ನೋ ಒಂದು ಕಾರಣಕ್ಕಾಗ್ಲಿ ಇಂಥದನ್ನ ಹಾಕೊಂಡಾಗ ಏನಾಗುತ್ತೆ, ಮಳೆ ಏನಾದ್ರೂ ಬಿದ್ದಾಗ ಗಿಡದ ಪರಿಸ್ಥಿತಿ ಈ ರೀತಿಗಾಗುತ್ತೆ. ಇದು ಮಳೆ ಬಿದ್ದು ತೇವಾಂಶ ಜಾಸ್ತಿ ಆದ್ರೆ ರೋಗಕ್ಕೂ ತಡೆಯಲ್ಲ. ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಉದುರಿರುವಂತ ಕಾಯಿಗಳು ಕ್ವಾಲಿಟಿನೂ ಇರೋದಿಲ್ಲ, ಆಂಥ್ರಾಕ್ನೋಸ್ ಅಂತಾರಲ್ವಾ ಆ ತರ, ಮತ್ತೆ ಆಫ್ ಕಲರು, ಅದ್ರ ಜೊತೆಗೆ ರೋಸ್ ಕಲರು, ಈ ರೀತಿದೆಲ್ಲ ತೊಂದರೆಗಳನ್ನ ನೀವು ಗಮನಿಸುವ ಸರ್ವೇ ಸಾಮಾನ್ಯ ಮಳೆಗಾಲದಲ್ಲಿ ಏನಾದ್ರೂ ಬಾಹೋ ತಳಿ ನಾಟಿ ಮಾಡಿದ್ರೆ. ಇನ್ನ ಗಿಡದ ರೋಗದ ವಿಚಾರಕ್ಕೆ ಬಂದಾಗ ನೋಡ್ತಿರ್ಬೋದು, ಸುಮಾರು ಒಂದು ವಾರ ಬಿದ್ದಿದ್ ಮಳೆಗೆ ಆಲ್ಮೋಸ್ಟ್ ಗಿಡ ಎಲ್ಲ ಒಂದ್ ಸ್ವಲ್ಪ ಬರ್ನ್ ಆದಂಗ ಆಗ್ಬಿಟ್ಟಿರ್ತದೆ. ಸೊ ಅದಕ್ಕೋಸ್ಕರ ಏನಪ್ಪಾ ಹೇಳ್ತೀರಿ ಅಂತ ಹೇಳಿದ್ರೆ, ತಳಿ ಸೆಲೆಕ್ಷನ್ ಮಾಡೋವಾಗ ದಯವಿಟ್ಟು ಒಂದ್ ಸ್ವಲ್ಪ ಗಮನ ಕೊಟ್ಟು ಮಾಡೋದು ಉತ್ತಮ ಸ್ನೇಹಿತರೆ. ನಿಮಗೆ ತಿಳಿದಿರೋ ಅಕ್ಕಪಕ್ಕದಿರುವಂತ ರೈತರನ್ನಾಗ್ಲಿ ಅಥವಾ ನರ್ಸರಿ ಅವ್ರನ್ನ ಪಕ್ಕ ಕೇಳಿ ಮಾಡಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಇದಕ್ಕೆಲ್ಲ ತುಂಬಾ ಖರ್ಚು ಮಾಡಿರ್ತೀರಾ ಟೊಮೊಟೊ ಬೆಳೆಗಳಿಗೆ. ಅಷ್ಟೆಲ್ಲ ಖರ್ಚು ಮಾಡಿ ನಮ್ಗೆ ಇನ್ನೇನು ಅದೇನೋ ತುತ್ತು ಬಾಯಿಗೆ ಬರೋ ಟೈಮ್ಗೆ ಅದಕ್ಕೆ ಏನಾದ್ರು ಆದ್ರೆ ಏನ್ ಅನ್ಸುತ್ತೆ ಹೇಳಿ, ಮನ್ಸಿಗೆ ಬೇಸರ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಯಾವ ಯಾವ ತಳಿ ಯಾವ್ಯಾವ ಸೀಸನ್ಗೆ ಆಗುತ್ತೋ ಆ ಸೀಸನ್ ಅಲ್ಲೇ ಬೆಳೀರಿ ಸ್ನೇಹಿತರೆ. ಇನ್ನ ಕೆಲವೊಂದು ರೈತರು ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ತಿಳುವಳಿಕೆ ಇರುವಂತ ರೈತರು ಇದನ್ನ ಒಂದ್ ಸ್ವಲ್ಪ ಸೇಫ್ ಆಗಿ ಕಾಪಾಡ್ಕೊಂಡಿರ್ತಾರೆ. ಸೊ ಅದು ಮುಂದೆ ಬರುತ್ತೆ, ವಿಡಿಯೋ ನೋಡ್ತಾ ಇರಿ. ಇನ್ನ ಮುಖ್ಯವಾಗಿ ಇನ್ನೊಂದೇನು ಹೇಳ್ಬೇಕಂದಿದೆ ಅಂತ ಹೇಳಿದ್ರೆ, ಈಗ ಬೇಸಿಗೆದಲ್ಲಿ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಒಂದು ನವೆಂಬರ್ ಡಿಸೆಂಬರ್ ಅಲ್ಲಿ ನಾಟಿ ಮಾಡಿದ್ರೆ ಫೆಬ್ರವರಿ ಮಾರ್ಚ್ ಅಷ್ಟೊತ್ತಿಗೆಲ್ಲ ಮುಗ್ದೋಗುತ್ತೆ. ಅಥವಾ ಅಟ್ಲೀಸ್ಟ್ ಒಂದು ಏಪ್ರಿಲ್ ಮತ್ತೆ ಮೇ ಅಲ್ಲಿ ಎಂಡ್ವರೆಗೂ ಎಂಡ್ ಕ್ರಾಪ್ ಬಂದ್ಬಿಟ್ಟಿತ್ತು ಅಂತ ಹೇಳಿದ್ರೆ ಸರಿ ಹೋಗುತ್ತೆ. ಅದ್ರ ಮೇಲ್ಪಟ್ಟು ಮಳೆ ಬಿದ್ದಾಗ ಏನಾಗುತ್ತೆ, ತುಂಬಾ ತೊಂದರೆ ಆಗುತ್ತೆ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ, ಕಾಯಿ ಸೈಜ್ ವಿಚಾರದಲ್ಲಿ ಬಾಹುನ ಮಾತಾಡೋ ತರ ಇಲ್ಲ, ತುಂಬಾನೇ ಚೆನ್ನಾಗಿ ಬರ್ತದೆ. ಬಟ್ ಅದೊಂದು ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಮಳೆ ಬಿದ್ರೆ ಒಂದು ಚೂರು ತಡೆಯೋದಿಲ್ಲ ಸ್ನೇಹಿತರೆ, ರೋಗನೂ ಬರುತ್ತೆ ಮತ್ತೆ ಕಾಯಿ ವೇಸ್ಟೇಜು ಬರುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ, ಬೇಸಿಗೆದಲ್ಲಿ ನಾವು ನಾಟಿ ಮಾಡಿದಾಗ ಇದಕ್ಕೆ ನೀರಿನ ಯಥೇಚ್ಛವಾಗಿ ಕೊಡುವ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಮೀಡಿಯಂ ರೇಂಜ್ ಅಲ್ಲಿ ನೀರು ಕೊಟ್ಕೊಂಡ್ರೇನು ಸಾಕು. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗನು ಅಷ್ಟೇ, ಹೆವಿಯಾದ ಗೊಬ್ಬರಗಳನ್ನ ಕೊಡಬಾರ್ದು ಸ್ನೇಹಿತರೆ. ಹೆವಿಯಾದ ಗೊಬ್ಬರ ಕೊಟ್ರೇನು ರೋಸ್ ಅನ್ನೋದು, ಆಫ್ ಕಲರ್ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಬಂದೇ ಬರುತ್ತೆ ಇದರಲ್ಲಿ. ಇನ್ನ ಚಿಗುರುವರೆಗೂ ಅಷ್ಟೇ ಕಾಯಿ ಇದರಲ್ಲಿ ತುಂಬಾನೇ ದಪ್ಪವಾಗಿ ಬರ್ತದೆ. ಇಳುವರಿ ವಿಚಾರದಲ್ಲಿ ಮಾತ್ರ ತುಂಬಾನೇ ಚೆನ್ನಾಗಿರ್ತದೆ ಸ್ನೇಹಿತರೆ. ಅಂದ್ರೆ ಕೆಲವೊಬ್ಬ ರೈತರು ಪಾಸಿಟಿವ್ ಆಗು ಹೇಳಿರ್ತಾರೆ ಈ ತಳಿ ಬಗ್ಗೆ, ಕೆಲವೊಬ್ಬ ರೈತರು ನೆಗೆಟಿವ್ ಆಗು ಹೇಳಿರ್ತಾರೆ. ಪಾಸಿಟಿವ್ ಆಗಿ ಹೇಳಿರೋ ರೈತರು ಅವ್ರೇನೋ ಮೇಂಟೈನ್ ಮಾಡಿ ಅಥವಾ ಬಾಕ್ಸ್ಗಳು ಕೊಯ್ದು ಒಂದಷ್ಟು ದುಡ್ಡು ಮಾಡಿರೋರು ಓಕೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇನ್ನು ಮಾಡ್ದಿರ ಇರುವಂತ ರೈತರು ಅದು ಫೈಲೂರ್ ಆಗಿರೋ ರೈತರು ಅದ್ರ ಬಗ್ಗೆ ಗೊತ್ತಲ್ವಾ ಏನ್ ಹೇಳ್ತಾರೆ ಅನ್ನೋದು. ಇನ್ನು ಫ್ರೂಟ್ ಸೆಟ್ಟಿಂಗ್ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಕೆಳಗಡೆ ಬಂದು ಯಾವ ಸೈಜ್ ಇರುತ್ತೋ ಕಾಯಿ ನಿಮ್ಗೆ ಚಿಗುರುವರೆಗೂ ಒಂದು ಲೆಕ್ಕಾಚಾರಕ್ಕೆ ಅದೇ ಸೈಜಲ್ಲೇ ಕಾಯಿ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದು ಬಂದು ಒಂಚೂರು ಮೇಂಟೈನ್ ಮಾಡಿರೋಂಥ ಫಾರ್ಮರ್ದು ನೋಡ್ತಿರ್ಬೋದು. ಸ್ವಲ್ಪ ಕಲರುನು ಅಷ್ಟೇ, ಎಲ್ಲನೂ ಅಷ್ಟೇ, ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಹತೋಟಿಯಲ್ಲಿ ಇಟ್ಕೊಂಡು ಬಿಟ್ಟಿರೋ ಕಾರಣಕ್ಕೆ ಇಷ್ಟು ಮಾತ್ರ ಇದೆ. ಇಲ್ಲ ಅಂತ ಹೇಳಿದ್ರೆ ತುಂಬಾನೇ ಹಾಳಾಗಿರ್ತಾ ಇತ್ತು ಸ್ನೇಹಿತರೆ. ಇದನ್ನೆಲ್ಲ ಒಂದ್ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ, ಆಮೇಲೆ ಮಾಡಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಸುಮಾರು ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ ಬಾಹು ಬಗ್ಗೆ, ಬಟ್ ಎಲ್ಲಾನು ಬೇಸಿಗೆದಲ್ಲಿ ಮಾಡೀನಿ ಅಂತಾನೆ ಹೇಳಿರ್ತೀನಿ. ಬಟ್ ಕೆಲವೊಬ್ಬ ರೈತರು ಗೊತ್ತಿಲ್ದಿರ ಮಾಡಿರ್ತಾರಲ್ಲ, ಅಂಥವ್ರು ಫೈಲೂರ್ ಆಗಿರ್ತಾರೆ ಅಷ್ಟೇ. ನೋಡ್ತಿರ್ಬೋದು ಫಸಲೆಲ್ಲ ಬಂದು ತುಂಬಾನೇ ಚೆನ್ನಾಗಿದೆ. ಇದು ಒಂದ್ ಸ್ವಲ್ಪ ಔಷಧಿಗಳಾಗ್ಲಿ ಇದೆಲ್ಲ ಮೇಂಟೈನ್ ಮಾಡಿರೋಂಥ ಫಾರ್ಮರ್ದು ಇಷ್ಟು ಮಾತ್ರ ನೀಟಾಗಿ ಇಟ್ಕೊಂಡಿರ್ತಾರೆ. ಸೊ ಅವ್ರದ್ದು ಮತ್ತೆ ಲಾಟು ಯಾವ ರೀತಿ ಇದೆ, ಮತ್ತೆ ಅದರಲ್ಲಿ ಏನ್ ಕಲರ್ ಎಲ್ಲ ಮಿಸ್ ಮ್ಯಾಚ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದೆಲ್ಲ ಈಗ ಮುಂದೆ ವಿಡಿಯೋದಲ್ಲಿ ಬರ್ತಾನೆ ಇರುತ್ತೆ, ಅದನ್ನು ಗಮನಿಸಿ. ಇದೆಲ್ಲ ಬಂದು ಒಂದು ಮಾಹಿತಿಗೋಸ್ಕರ ನಿಮ್ಗೆ ಕೊಡ್ತಾ ಇರ್ತೀರಿ. ದಯವಿಟ್ಟು ಮಾಹಿತಿಗಳು ಇಷ್ಟ ಆದ್ರೆ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ ಚಾನಲ್ದು, ಮತ್ತೆ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಅಥವಾ ತಿಳಿದಿರೋ ಇರೋ ರೈತರಿಗೆ ಯಾರಾದ್ರೂ ಮಾಡ್ತಾ ಇದ್ರೆ ಅಂಥವ್ರಿಗೆಲ್ಲ ಒಂದ್ ಸ್ವಲ್ಪ ಹೇಳಿ ಸ್ನೇಹಿತರೆ. ಗಿಡದ ಹೈಟ್ ವಿಚಾರಕ್ಕೆ ಬಂದಾಗ ಸುಮಾರು 5 ಅಡಿಯಿಂದ 6 ಅಡಿವರೆಗೂ ಗಿಡನ ನೀಟಾಗಿ ಬೆಳವಣಿಗೆ ಮಾಡಿಸ್ಕೋಬಹುದು. ಇನ್ನ ಕಾಯಿ ವಿಚಾರಕ್ಕೆ ಬಂದಾಗ ಇಲ್ಲಿ ಗಮನಿಸಿ ಸ್ನೇಹಿತರೆ, ಇದು ಸ್ವಲ್ಪ ಮೇಂಟೈನ್ ಮಾಡಿದ್ ಇದ್ರೇನು ಇದ್ರಲ್ಲೂ ಅಂತ ತೊಂದರೆ ನೀವು ನೀಟಾಗಿ ಗಮನಿಸ್ಬೋದು. ನೋಡ್ತಿರ್ಬೋದು ಕಾಯಿ ಒಂದೇ ರೀತಿಯಾದ ಕಲರು ಅದೆಲ್ಲ ಇಲ್ಲ ಸ್ನೇಹಿತರೆ. ಅರ್ಧ ಕಲರು ಹಾಫ್ ಕಲರ್ ಇರೋದು ಇದೆ, ಜೊತೆಗೆ ರೋಸ್ ಕಲರು ಕಾಣಿಸ್ತಾ ಇದೆ, ಜೊತೆಗೆ ಕೆಂಪು ಕಲರು ಚೆನ್ನಾಗಿರೋ ಕಾಯಿನೂ ಇದೆ ಸ್ನೇಹಿತರೆ. ಇದೆಲ್ಲ ಒಟ್ಟಾರೆ ಮಿಕ್ಸ್ ಆದ್ರೆ ಇದನ್ನ ಗ್ರೇಡಿಂಗ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ತಲೆನೋವು ಆಗುತ್ತೆ ಸ್ನೇಹಿತರೆ. ರೋಸ್ ಕಲರ್ ಬೇರೆ ಮಾಡೋಕ್ಕಾಗುತ್ತಾ, ಹಾಫ್ ಕಲರ್ ಬೇರೆ ಮಾಡೋಕ್ಕಾಗುತ್ತಾ, ಮತ್ತೆ ಚೆನ್ನಾಗಿರೋ ಕಾಯಿ ಒಂದು ಬೇರೆ ಮಾಡಬೇಕು. ಸೊ ಇದೆಲ್ಲ ಇಷ್ಟು ಗ್ರೇಡಿಂಗ್ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಇನ್ನು ಕ್ವಾಲಿಟಿ ನೋಡಿ, ಇದು ಪಕ್ಕಾ ಕ್ವಾಲಿಟಿ ಇದೆ. ಇನ್ನು ಇದನ್ನ ಹೊರತುಪಡಿಸಿ ಇನ್ನು ಉಳಿದಿರೋದೆಲ್ಲ ನೋಡ್ತಿರ್ಬೋದು. ಸೊ ಕೆಲವೊಬ್ಬ ರೈತರು ಏನಂತ ಹೇಳಿದ್ರೆ ಮಾರ್ಕೆಟ್ ರಿಕ್ವೈರ್ಮೆಂಟ್ ಏನಾದ್ರು ಸ್ವಲ್ಪ ಕಾಯಿ ಇರೋವಾಗ್ಲೇ ಕಿತ್ಬೇಕು ಅಂತ ಹೇಳಿದ್ರೆ ಅಂಥವರೆಲ್ಲ ಸ್ವಲ್ಪ ಕಿತ್ತು ಹಾಕ್ಬಿಡ್ತಾರೆ. ಸೊ ಇಲ್ಲ ಹಣ್ಣಾಗಿರೋದ್ ಬೇಕಂತ ಹೇಳಿದ್ರೆ ನೋಡಿ ಈ ರೀತಿ ಕಲರ್ ಬರ್ತದೆ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ. ರೈತರಿಗೆಲ್ಲ ನಾನು ತುಂಬಾ ಇದರಿಂದ ಕೇಳ್ಕೊಂತೀನಿ, ಎಲ್ಲೇ ಆಗ್ಲಿ ಯಾರೇ ಆಗ್ಲಿ ನಿಮ್ಗೆ ರೆಕಮೆಂಡ್ ಮಾಡಿದ್ರೇನು ನೀವು ಒಂದ್ ಸ್ವಲ್ಪ ಯಾರನ್ನಾದ್ರೂ ಬೇರೆಯವ್ರನ್ನ ಒಂದ್ 10 ಜನನ ವಿಚಾರಣೆ ಮಾಡಿ ಮಾಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ನೋಡಿ, ಇದು ಇವರು ಒಂದ್ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ರೋಗ ಅನ್ನೋದು ಅಷ್ಟೊಂದು ಹೆವಿ ಆಗಿಲ್ಲ, ಮತ್ತೆ ಕಾಯಿ ಉದುರಿರೋದನ್ನು ಅಷ್ಟೇ ಸ್ವಲ್ಪ ಕಡಿಮೆ ಇದೆ ಸ್ನೇಹಿತರೆ. ಇವ್ರನ್ನ ಕೇಳಿದಾಗ ಏನ್ ಹೇಳಿದ್ರು, ನಾವು ಒಂದ್ ಸ್ವಲ್ಪ ಗೊಬ್ಬರಗಳನ್ನ ಕಡಿಮೆ ಕೊಟ್ರಿ, ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ ನೀರುಗಳು ಅಷ್ಟೇ ಒಂದು ಸ್ವಲ್ಪ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದ್ರೆ ಅದಕ್ಕೆ ನಮ್ದು ಈ ರೀತಿ ಇದೆ ಸರ್ ಅಂತ ಹೇಳಿದ್ರು. ಇನ್ನ ಇದಕ್ಕೆ ಮುಂದೆ ನೋಡಿದ್ರಲ್ಲ, ಅದು ಪಕ್ಕದ ತೋಟದಲ್ಲಿ, ಇದ್ರ ಪಕ್ಕದಲ್ಲೇ ಇರುವಂತ ತೋಟ. ಸೊ ಅದರಲ್ಲಿ ಬಂದು ಹೆವಿಯಾಗಿ ಸ್ವಲ್ಪ ರೋಗ ಎಲ್ಲ ಬಿದ್ದಿದೆ, ಮತ್ತೆ ಕಾಯೆಲ್ಲ ತುಂಬಾನೇ ಹಾಳಾಗಿದೆ. ಸೊ ಇದೊಂದು ಮಾಹಿತಿ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಯಾಕಪ್ಪ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಎಲ್ಲ ಚೆನ್ನಾಗಿ ಫಸಲೆಲ್ಲ ಬಿಟ್ಟಿರೋಂಥ ವಿಡಿಯೋಗಳನ್ನ ಕೊಟ್ಟಿರ್ತೀನಿ. ಸೊ ಅದರಲ್ಲಿ ಬರುವಂಥ ತೊಂದರೆಗಳನ್ನ ನಿಮ್ಗೆ ತಿಳಿಸ್ಬೇಕಲ್ವಾ? ತಿಳಿಸಿಲ್ಲ ಅಂತ ಹೇಳಿದ್ರೆ ಒಂದು ಮಾಹಿತಿ ಅಪೂರ್ಣ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ. ವಿಡಿಯೋ ಯಾರೆಲ್ಲ ನೋಡಿರ್ತೀರಾ, ದಯವಿಟ್ಟು ಇದ್ರ ಕಡೆ ಸ್ವಲ್ಪ ಗಮನ ಹರಿಸಿ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಯಾಕಂತ ಹೇಳಿದ್ರೆ ಇಷ್ಟೊತ್ತು ಕೊಯ್ದಿರೋ ಸಾಕು, ಬೇಜಾರು ಬೀಳ್ತೀರಾ ನೀವು ಅಷ್ಟೇ. ಸೊ ಏನಾದರೂ ನಿಮ್ಗೆ ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ಇನ್ನೊಂದು ಫಾರ್ಮರ್ಗಳಿಗೆ ಯೂಸ್ ಆಗುತ್ತೆ ಅನ್ನೋದಾದ್ರೆ ಮಾತ್ರ ಮಾಡಿ. ಇಲ್ಲ ನಿಮಗೆ ಇದು ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಏನು ಬೇಜಾರು ಮಾಡ್ಕೊಬೇಡಿ. ಧನ್ಯವಾದಗಳು. ಶುಭ ದಿನ ಎಲ್ಲರಿಗೂ.